ನಮಸ್ಕಾರ ನಮಸ್ಕಾರ.
ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದರ ನಡೀತಾ ಇದೆ. ಇದ್ರ ಕುರಿತು ತಾವು ಕರ್ನಾಟಕ ಮಾದರ ಮಹಾಸಭೆಯಿಂದ ಏನ್ ಹೇಳ್ತೀರಾ ಸರ್?
ಕರ್ನಾಟಕ ಸರ್ಕಾರ ಹಿಂದುಳಿದ ವರ್ಗದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಇಪ್ಪತ್ತೆರಡನೇ ತಾರೀಕಿಂದ ಏಳನೇ ತಾರೀಕು ನಡಿ ನಡೆಸಲಾಗ್ತಿದೆ. ಇದರಲ್ಲಿ ಎಲ್ಲ ಕರ್ನಾಟಕದ ಜನ ಕೂಡ ಭಾಗವಹಿಸ್ತಿದ್ದಾರೆ. ವಿಶೇಷವಾಗಿ ಪರಿಶಿಷ್ಟ ಜಾತಿಗೆ ಸೇರಿದಂತ ನೂರ ಒಂದು ಜಾತಿಗಳು ಕೂಡ ಈ ಒಂದು ಸಮೀಕ್ಷೆಯಲ್ಲಿ ಭಾಗ ಭಾಗವಹಿಸುವುದ್ರ ಮೂಲಕ ಒಂದು ತಮ್ಮ ಒಂದು ಜಾತಿ ಮತ್ತು ಧರ್ಮವನ್ನ ನಮೂದಿಸಬೇಕು. ವಿಶೇಷವಾಗಿ ಕರ್ನಾಟಕ ಮಾದರ ಮಹಾಸಭಾ ಮಾದಿಗ ಸಮುದಾಯ ಮತ್ತು ಇತರ ಸಂಬಂಧಿತ ಸಮುದಾಯಗಳಿಗೆ ಮನವಿಯನ್ನ ಮಾಡ್ಕೊಳ್ತಿದೆ. ಏನಂತಂದ್ರೆ, ತಮ್ಮ ಸಮೀಕ್ಷೆಯವರು ಬಂದಂತ ಸಂದರ್ಭದಲ್ಲಿ ಕರ್ನಾಟಕದ ಈ ಒಂದು ಸ- ಸಾ- ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮಸ್ಯೆಯಲ್ಲಿ ಕಲಂ ಜಾತಿ ಕಾಲಂನಲ್ಲಿ ಮಾದಿಗ ಮತ್ತು ಧರ್ಮದ ಕಾಲಂ ಹಿಂದೂ ಅಂತ ಬರ್ಸ್ಬೇಕು. ಅದ್ರ ಮೂಲಕ ನಾವು ಹೆಚ್ಚಿನ ಒಂದು ನಮ್ಮ ಜನಸಂಖ್ಯೆಯನ್ನ ತೋರಿಸ್ಲಿಕ್ಕೆ ಸಾಧ್ಯ ಆಗುತ್ತೆ, ನಾವು ಪ್ರಗತಿ ಪಥದಲ್ಲಿ ನಡೀಲಿಕ್ಕೆ ಒಂದು ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ಎಲ್ಲ ಸ್- ಸಮುದಾಯದ ಬಂಧುಗಳು ಕೂಡ ಇದನ್ನ ಬರ್ಸ್ಬೇಕು ಅಂತ ನಾನು ಈ ಮೂಲಕ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೇನೆ.
ಸರ್, ಆಮೇಲೆ ಎಚ್ ಎನ್ ನಾಗಮೋಹನ್ ದಾಸ್ ಆಯೋಗದಲ್ಲಿ ಪ್ರವರ್ಗ ಒಂದಂತ ಮಾದಿಗ ಸಮಾಜಕ್ಕೆ ಬಂದಿದೆ.
ಧನ್ಯವಾದ.
ಇವಾಗ ಈ ಜಾತಿ ಸಮೀಕ್ಷೆಯಿಂದ ಪ್ರವರ್ಗ ಒಂದಕ್ಕೆ ಏನಾದ್ರು ಆ, ಹಾನಿ ಆಗ್ಬಹುದಾ?
ಬೆಂಗಳೂರಿನಲ್ಲಿ ಸ್- ಕರ್ನಾಟಕ ಸರ್ಕಾರ ಎಸ್ಟಿಮೇಟ್ ಮಾಡಿರೋ ಪ್ರಕಾರ ಸುಮಾರು ಹದಿನೆಂಟು ಲಕ್ಷ ಜನ ದಲಿತರಿರ್ತಕ್ಕಂಥದ್ದಂತಾಗಿ ಹೇಳಿ ಪರಿಶಿಷ್ಟ ಜಾತಿಯವರು ಅಂತ ಹೇಳಲಾಗಿದೆ. ಅದರಲ್ಲಿ ಕೇವಲ ಏಳು ಲಕ್ಷ ಜನ ಸಮೀಕ್ಷೆಗೆ ಭಾಗವಹಿಸಿದ್ದಾರೆ. ಅದರಲ್ಲಿ ಕೇವಲ ಮೂರುವರೆ ಲಕ್ಷ ಜನ ಮಾತ್ರ ಮಾದಿಗರಂತ ಬರ್ಸಿದ್ದಾರೆ. ಇನ್ನು ಉಳಿದಂತಹ ಏನು ಸುಮಾರು ಜನ ಒಂದು ಹತ್ತು ಹನ್ನೆರಡು ಲಕ್ಷ ಜನ ಬಿಟ್ಟೋಗಿದ್ದಾರೆ. ಅವರು ಕೂಡ ಇದರ ಬ- ಬ- ಭಾಗವಹಿಸಿದ ಸಂದರ್ಭದಲ್ಲಿ ಆಗ ನಮ್ಮ ನಿಖರವಾದ ಸಂಖ್ಯೆ ಸಂಖ್ಯೆ ಗೊತ್ತಾಗ್ತದೆ. ಆ ಮುಂದಿನ ಒಂದು ಸಮೀಕ್ಷೆ ಏನ್ ಬರ್ತದೆ, ಕೇಂದ್ರ ಸರ್ಕಾರದ ಎರಡ್ ಸಾವಿರದ ಇಪ್ಪತ್ತಾರರ ಸಮೀಕ್ಷೆಯಲ್ಲಿ ಏನ್ ಬರ್ತದೆ, ಆ ಸಂದರ್ಭದಲ್ಲಿ ನಮ್ಗೆ ನಿಖರವಾದ ಅಂಕಿ ಸಂಖ್ಯೆಗಳು ಗೊತ್ತಾದ ಸಂದರ್ಭದಲ್ಲಿ ನಾವು ಇನ್ನೂ ಹೆಚ್ಚಿನದಾದಂತಹ ಒಂದು ಮೀಸಲಾತಿಯನ್ನ ಕೇಳಲಿಕ್ಕೆ ಅನುಕೂಲ ಆಗುತ್ತೆ. ಮತ್ತೆ ಅದ್ರ ಮೂಲಕ ನಮ್ಮ ಸಮಾಜದ ಒಂದು ಶೈಕ್ಷಣಿಕ ಮತ್ತು ಆ, ಔದ್ಯೋಗಿಕ ಕ್ಷೇತ್ರಗಳಲ್ಲಿ ಹೆಚ್ಚು ಹೆಚ್ಚು ಅವಕಾಶಗಳನ್ನ ಪಡ್ಕೊಳ್ಳ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆದ್ರಿಂದ ತಾವು ದಯವಿಟ್ಟು ಎಲ್ಲರೂ ಕೂಡ ಇದನ್ನ ಬರ್ಸ್ಬೇಕು ಅಂತ ನಾನು ನಮ್ಮಲ್ಲಿ ಮನವಿ ಮಾಡ್ಕೊಳ್ತಿದ್ದೇನೆ. ನಾನು ವೆಂಕಟೇಶ್ ದೊಡ್ಡೇರಿ, ಆ, ವೃತ್ತಿಯಿಂದ ವಕೀಲರಾಗಿ ನಾನು ಕಾರ್ಯವನ್ನು ಮಾಡ್ತಿದ್ದೇನೆ. ಧನ್ಯವಾದಗಳು.
ಸರ್, ಜಾತಿ ಸಮೀಕ್ಷೆ ನಡೆಯಬೇಕಾದ್ರೆ ಎಲ್ಲರೂ ಬಹಳಷ್ಟು ಅನುಕೂಲನೂ ಇದೆ. ಬಟ್ ಏನೋ ತಾಂತ್ರಿಕ ದೋಷ, ಸ್ವಲ್ಪ ಟೆಕ್ನಿಕಲಿ ಪ್ರಾಬ್ಲಮ್ ಅದು ಎದ್ದು ಕಾಣಿಸ್ತಾ ಇದೆ ಸರ್, ಜಾಸ್ತಿ ಇದೆ.
ಕರ್ನಾಟಕ ಸರ್ಕಾರ ಸೂಕ್ತ ವ್ಯವಸ್ಥೆ ಮಾಡಬೇಕು ಅಂತ ನಾನು ಅವ್ರಿಗೆ ಆಗ್ರಹ ಮಾಡ್ತೇನೆ. ಯಾವುದೇ ರೀತಿಯಲ್ಲಾದ್ರೂ ಕೂಡ ಈ ಕಟ್ ಸಮಾಜದ ಕಟ್ಟಕಡೆಯ ವ್ಯಕ್ತಿಯು ಕೂಡ ಈ ಒಂದು ಸಮೀಕ್ಷೆಯಲ್ಲಿ ಭಾಗವಹಿಸಬೇಕು. ಅದರ ಮೂಲಕ ಮುಂದಿನ ಸರ್ಕಾರದಲ್ಲಿ ಸಿಗಬಹುದಾದಂತ ಸೌಲಭ್ಯಗಳು ಎಲ್ಲರಿಗೂ ಸಿಗುವಂತಾಗ್ಬೇಕು. ಅದಕ್ಕೋಸ್ಕರ ಕರ್ನಾಟಕ ಸರ್ಕಾರವನ್ನು ನಾನು ಒತ್ತಾಯ ಮಾಡ್ತೇನೆ. ಅವರು ಎಲ್ಲ ರೀತಿಯಾದಂತಹ ಒಂದು ಏನು ಈ ತಾಂತ್ರಿಕ ಸಮಸ್ಯೆಗಳಿದೆ ಅಥವಾ ಸಮೀಕ್ಷಾದಾರರ ತೊಂದರೆಗಳಿದೆ, ಅವುಗಳೆಲ್ಲವನ್ನ ಆ, ಪರಿಹಾರ ಮಾಡ್ಲಿಕ್ಕೆ ಕ್ರಮ ತಗೊಳ್ಬೇಕು ಅಂತ ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ.
ಸರ್, ಈ ಕಡೆ ಸರ್. ಅಣ್ಣ, ಇಲ್ಲಿ ನೋಡಿ ಅಣ್ಣ.
ಅಣ್ಣ ಅಣ್ಣ ಒಂದು ನಿಮಿಷ ಅಣ್ಣ, ಒಂದೇ ಒಂದು ನಿಮಿಷ ಅಣ್ಣ, ಒಂದು ಸೆಕೆಂಡ್, ಒಂದು ನಿಮಿಷ ಅಣ್ಣ, ತೆಗ್ದೀನಿ ಅಣ್ಣ, ತೆಗ್ದೀನಿ ಅಣ್ಣ, ಒಂದು ನಿಮಿಷ, ಒಂದು ನಿಮಿಷ ಸರ್. ಸರ್ ಒಂದೇ ಒಂದು ಒಂದು ನಿಮಿಷ ಸರ್, ಒಂದೇ ಒಂದು ನಿಮಿಷ ಸರ್.
ಯತೀಶ, ಆ ಹಿಂದೆ ಸ್ಕ್ರೀನ್ ಆಫ್ ಮಾಡಕ್ ಹೇಳ್ರಿ. ಅಲ್ಲಲ್ಲ, ಆ screen screen back back drop screen back drop screen off off ಮಾಡಕ್ ಹೇಳಿ. ಅಲ್ಲಿ ಆಫ್ ಮಾಡಕ್ಕೆ ಹೇಳಿ ಬಾಜ. ನೀನೇ ಆಫ್ ಮಾಡಪ್ಪ. ಅಲ್ಲ, ಹೆಸರೆಲ್ಲ ನಿನಗೆಲ್ಲ ಗೊತ್ತಿರ್ಬೇಕಲ್ಲ, ನೀನೆಲ್ಲ ಕಲ್ತಿರೋ ಬಂದ್ಮೇಲೆ ಆಗ್ಬೇಕು.